ಬಹಳಷ್ಟು ವರ್ಷಗಳಿಂದ ಮಗುವನ್ನ ಪಡೆಯುವ ಪ್ರಯತ್ನದಲ್ಲಿದ್ದು ವಿಫಲರಾಗ್ತಾ ಇದ್ದಂತಹ ದಂಪತಿಗಳಿಗೆ ಇಲ್ಲಿದೆ ಸಂತೋಷದ ವಿಷಯ. ಎಸ್, ಕೋಲಾರದ KSRTC ಬಸ್ ನಿಲ್ದಾಣದ ಹತ್ತಿರ ಅಂತರಗಂಗೆ ಮುಖ್ಯ ರಸ್ತೆಯಲ್ಲಿರುವ ಸುಗುಣ ನರ್ಸಿಂಗ್ ಹೋಮ್ ಸಹಭಾಗಿತ್ವದೊಂದಿಗೆ ಡಾಕ್ಟರ್ ಅಖಿಲಾ ಪ್ರೀತಿ, ಬಂಜೆತನ ನಿವಾರಣಾ ತಜ್ಞೆ, ಇವರ ಒಂದು ನೇತೃತ್ವದಲ್ಲಿ ಉಚಿತ ಮೆಗಾ ಬಂಜೆತನ ಶಿಬಿರ ನಡೀತಾ ಇದ್ದು, ಈ ಒಂದು ಶಿಬಿರದಲ್ಲಿ ಉಚಿತವಾಗಿ ಸಮಾಲೋಚನೆ ದೊರಕ್ತಾ ಇದೆ. ಹಾಗೇನೆ ವೀರ್ಯ ವಿಶ್ಲೇಷಣೆ, ಸ್ಕ್ಯಾನ್ ಕೂಡ ಫ್ರೀಯಾಗಿ ಮಾಡಲಾಗ್ತಾ ಇದೆ. ಸೊ ಇದೇ ಆಗಸ್ಟ್ 3 ಭಾನುವಾರ 10 ಗಂಟೆಯಿಂದ 2 ಗಂಟೆವರೆಗೂ ಈ ಒಂದು ಮೆಗಾ ಕ್ಯಾಂಪ್ ನಡೀತಾ ಇದ್ದು, ಯಾರೆಲ್ಲ ಬಹಳಷ್ಟು ವರ್ಷಗಳಿಂದ ಮಗುವಿನ ನಿರೀಕ್ಷೆಯಲ್ಲಿದ್ದು ವಿಫಲರಾಗ್ತಾ ಇದ್ದೀರಾ, ಯಾರೆಲ್ಲ ಈಗಾಗಲೇ IVF ಪ್ರಯತ್ನ ಪಟ್ಟು ವಿಫಲರಾಗಿದ್ದೀರಾ, ಹಾಗೇನೆ ಯಾರೆಲ್ಲ ಮತ್ತೆ ಮತ್ತೆ ಅಬಾರ್ಷನ್ಸ್ ಆಗ್ತಾ ಇದೆ ಮತ್ತು ಸೆಕೆಂಡ್ ಮಗುವಿನ ನಿರೀಕ್ಷೆಯಲ್ಲಿದ್ದು ತೊಂದರೆಗಳನ್ನ ಅನುಭವಿಸ್ತಾ ಇದ್ದೀರಾ, ಸೊ ಯಾರೆಲ್ಲ ಈ ರೀತಿ ತೊಂದರೆಗಳು ಇದೆ ಅವರೆಲ್ಲ ಕೂಡ ಇದೇ ಭಾನುವಾರ 10 ಗಂಟೆಯಿಂದ 2 ಗಂಟೆವರೆಗೆ ನಡೀತಾ ಇರುವಂತಹ ಈ ಒಂದು ಕ್ಯಾಂಪ್ನ ಸದುಪಯೋಗವನ್ನ ಪಡೆದುಕೊಳ್ಳಿ. ಸೊ ಹೆಚ್ಚಿನ ಮಾಹಿತಿಗಾಗಿ ಹಾಗೂ ನೋಂದಣಿಗಾಗಿ ಕೆಳಗೆ ಕಾಣ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ. ಮತ್ತಷ್ಟು ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ you times Kannada, ಸದಾ ನಿಮ್ಮೊಂದಿಗೆ.